ಹರೇ ಶ್ರೀನಿವಾಸ. ನೋಡಿ, ನಾವು ಸುವರ್ಣಮುಖಿಗೆ ನದಿಗೆ ಸ್ನಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಶಿಮ್ರ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ದಾರಿ ಇಂತಿದೆ. ಈ ದಾರಿಲಿ ಹೋಗಬೇಕು. ಎಲ್ಲರೂ ಸುವರ್ಣಮುಖಿ ನದಿ ಸ್ನೇನ್ ಬರುತ್ತೆ, ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ನೋಡಿ, ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ವಾ, ರಸ್ತೆ ಎಲ್ಲ ಸ್ವಲ್ಪ ಮುಂದೆ ಒಂದು ಸ್ವಲ್ಪ ಸರಿ ಇರಲಿಲ್ಲ, ಇವಾಗೆಲ್ಲ ರಸ್ತೆ ಚೆನ್ನಾಗಿದೆ. ಇದು ಗಾಢಾಂಧಕಾರ ಕಾಡಿದು. ನೀವು ಆರು ಗಂಟೆಗೆ ನಾನು ಆಟೋದವ್ರನ್ನ ತೋರಿಸ್ತೀನಿ, ಅವ್ರದ್ದು ವಿಡಿಯೋನು ನಾನು ಮಾಡ್ತೀನಿ. ಅವ್ರಿಗೆ ಫೋನ್ ಮಾಡಿದ್ರೆ ನೀವು ಆರಾಮಾಗಿ ಇಲ್ಲಿಗೆ ನದಿ ಹತ್ರ ಕರ್ಕೊಂಬರ್ತಾರೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಮಳೆ ಸುರಿತಾ ಇದೆ. ಇದು ಮಲೆನಾಡು ಪ್ರದೇಶ ಅಂತ ನಿಮಗೆಲ್ಲ ಗೊತ್ತಿದೆ. ನೋಡಿ, ಸುವರ್ಣಮುಖಿ ನದಿ, ಭಕ್ತಿಯಿಂದ ನಮಸ್ಕಾರ ಮಾಡಿ. ಹಬ್ಬ ಎಷ್ಟು ಚೆನ್ನಾಗಿದೆ ನೋಡಿದ್ರೆ ಭಯ ಆಗತ್ತೆ. ಈ ಮಳೆ ಸುರಿತಿರುವಾಗ ಸ್ನಾನ ಮಾಡೋದು ಸ್ವಲ್ಪ ಕಷ್ಟನೇ, ಆದ್ರೂ ನಮ್ಮ ಪಾಪ ಎಲ್ಲ ಕಳಿಬೇಕಲ್ವಾ. ಅದರಿಂದ ನಾನು ಆಟೋದಲ್ಲಿ ಕೂತ್ಕೊಂಡೆ ನಾನು ನಿಮಗೆ ನೋಡಿ ತೋರಿಸ್ ನೋಡ್ತಾ ಇದ್ದೀರಲ್ವಾ, ಎಷ್ಟು ಚೆನ್ನಾಗಿದೆ ನದಿ. ನೀವಿನ್ನೂ ಇಲ್ಲಿಗೆ ಬಂದು ಆ ಮಂಗಳವಾರ ಅಂಗಾರಕ ಚತುರ್ದಶಿ ದಿವಸ ಬೆಳಗ್ಗೆ ಬಂದು ನೀವು ಇಲ್ಲಿ ಸ್ನಾನ ಮಾಡಿದ್ರೆ ನಿಮ್ಮ ಪಾಪ ಎಲ್ಲ ಶಬ್ದದಿಂದ ಸುಟ್ಟೋಗುತ್ತಂತೆ. ನೋಡಿ, ಇವಾಗ ಇಷ್ಟೇ ದೂರ ನೋಡಿ. ಮುಂಚೆ ಇವಾಗ ಭಕ್ತಿಯಿಂದ ನಮಸ್ಕಾರ ಮಾಡಿ ನದಿನ ತೋರಿಸ್ತಾ ಇದ್ದೀನಿ. ಹರೇ ಶ್ರೀನಿವಾಸ. ಮುಂದೆ ವಿಡಿಯೋ ಏನು ಮಾ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಮಳೆ ಸುರಿತಾ ಇದೆ, ನೋಡ್ತಾ ಇದ್ದೀರಲ್ವಾ ಹೇಗಿದೆ. ಇದು ದಂಡಕಾರಣ್ಯ ಅಂತ. ನೋಡಿ, ಎಲ್ಲರೂ ಬಂದು ನೋಡಿ ಈ ಸುವರ್ಣಮುಖಿ ನದಿಲಿ ಸ್ನಾನ ಮಾಡ್ತಾರೆ. ನೀವು ಕೂಡ ಮಳೆ ಸುರಿತಾ ಇದೆ, ಹೆಂಗೆ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ತೀನೋ ಗೊತ್ತಿಲ್ಲ, ಆದರೂ ನಿಮಗೋಸ್ಕರ ಆದ್ರೂ ಕೂಡ ನಾನು ನೀರಲ್ಲಿ ನೀವು ಮುಳುಗಿ ನಾನು ಮುಳುಗ್ತೀನಿ, ಸರಿನಾ? ನೋಡಿ, ಸ್ವಲ್ಪ ಕಡೆದಾದ ಪ್ರದೇಶ, ತುಂಬ ಹುಷಾರಾಗಿ ನೀವು ಇಲ್ಲಿಂದನೇ ನಾನು ತೋರಿಸ್ತೀನಿ. ಅಲ್ಲೆಲ್ಲ ಮೊಬೈಲ್ ಇಟ್ಕೊಂಡು ಇಳಿಯೋಕ್ಕಾಗಲ್ಲ, ಅದರಿಂದ ಹುಷಾರಾಗಿ ಬನ್ನಿ. ನಾನು ಸುವರ್ಣಮುಖಿದು ಸ್ನಾನದ್ದು ವಿಡಿಯೋ, ಯಾಕೆ ಸ್ನಾನ ಮಾಡಬೇಕು, ಅಲ್ಲಿ ಏನು ಮಾಡಿದ್ರೆ ಫಲ ಅಂತ ನಾನು ನೋಡಿ ಈ ಥರ ಹೀಗೆ ಈ ರೋಡಲ್ಲಿ ಹೋಗಬೇಕು. ನೋಡೋಣ, ಆದಷ್ಟು ನಾನು ವಿಡಿಯೋ ಮಾಡೋಕ್ಕಾಗಲ್ಲ, ಬರೀ ಇಲ್ಲಿಂದನೇ ನಾನು ತೋರಿಸ್ತೀನಿ. ಇಲ್ಲಿಂದ ಹುಷಾರಾಗೆ ನೀವು ತುಂಬ ಹುಷಾರಾಗೆ ಬರಬೇಕು. ಮುಂದಿನ ಏನು ವಿಚಾರ ಅಂತ ನಾನು ತಿಳಿಸ್ತೀನಿ. ಹರೇ ಶ್ರೀನಿವಾಸ. ನೋಡಿ, ಮಳೆ ಸುರಿತಾ ಇದೆ, ಆದರೂ ನಾನು ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ, ಏಕೆಂದರೆ ನಿಮಗೆ ಗೊತ್ತಾಗಲಿ ಅಂತ. ನೋಡಿ, ನೆಲ ಈ ಥರ ಇದೆ, ಮಳೆ ಬಂದು ಈ ಕಲ್ಲೆಲ್ಲನೂ ಕೂಡ ಕಾಲು ಗೊತ್ತುತ್ತೆ. ತುಂಬ ಹುಷಾರಾಗಿ ಬರಬೇಕು, ದೇವ್ರ ಸ್ಮರಣೆ ಮಾಡ್ಕೊಂಡು ಬರಬೇಕು, ಗೊತ್ತಾಯ್ತಾ? ಮಾಡ್ಕೊಂಡು ಬಂದರೆ ಏನೂ ತೊಂದರೆ ಆಗಲ್ಲ. ನೋಡಿ, ನಿಮಗೆ ನಾನು ಒಳ್ಳೇದು ಮಾಡ್ತಾ ಇದ್ದೀನಿ ಅಂತ ನನ್ನ ಕೃಷ್ಣ ಈ ಪುಟ್ಟ ದುರ್ಗಾದೇವಿನ ನನ್ನ ಹತ್ರ ಬಿಟ್ಟಿದ್ದಾನೆ. ನೋಡಿ, ಎಲ್ಲರೂ ಹೊಟ್ಟೋದ್ರು ಬಿಟ್ಬಿಟ್ಟು, ಆದರೆ ನನ್ನ ಜೊತೆಗೆ ನನ್ನ ಕೃಷ್ಣ ಇದ್ದಾನೆ, ನಾನು ಇದ್ದೀನಿ, ದುರ್ಗಾದೇವಿನೂ ಕಳಿಸ್ತೀನಿ ಅಂತ ಪಾಪ ಈ ಹೆಣ್ಮಗಳು ನನ್ನ ಕೈ ಹಿಡ್ಕೊಂಡು ನಾನು ಕರ್ಕೊಂಬರ್ತಾ ಇದ್ದಾಳೆ. ನೋಡಿ, ನಾನು ಹೇಳೋದಿಷ್ಟೇ, ಕೃಷ್ಣನ ಭಕ್ತಿಯಿಂದ ನೀವು ಪಾದ ಹಿಡ್ಕೊಂಬಿಟ್ರೆ ಅವನು ನಿಮ್ಮ ದಡಕ್ಕೆ ಸೇರಿಸ್ತಾನೆ. ನೋಡಿ, ಈ ನನ್ನ ಕೈನ ಹಿಡ್ಕೊಂಡು ಪಾಪ ಈ ದುರ್ಗಾದೇವಿ ಎಷ್ಟು ಚೆನ್ನಾಗಿ ನನ್ನ ಕರ್ಕೊಂಡು ಬರ್ತಾ ಇದ್ದಾಳೆ. ನಾನಾದರೂ ನಿಮ್ಗೆ ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಕಾಲು ಗಟ್ಟಿಯಾಗಿ ಊರಿಟ್ಕೊಳ್ಳಿ. ಈಗ ತಾನೇ ಕಾಲುಂಗುರ ನನ್ನ ಕಣ್ಣಿಗೆ ಸಿಕ್ತು. ಪಾಪ ಯಾರ್ದು ಕಾಲುಂಗುರ ಅಂತ ನಾನು ಹೇಳೋಷ್ಟರಲ್ಲಿ ಕೂಗಿ ಅಲ್ಲಿ ಇಬ್ಬರು ಹೆಣ್ಮಕ್ಳು ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ರು ಮುತ್ತೈದೆಯರು. ತಕ್ಷಣ ನಾನಿಲ್ವಾ ಕಾಲುಂಗುರ ಅವ್ರದ್ದು ಅಂದ ತಕ್ಷಣ ನೋಡಿ ಅವರು ತುಂಬ ಸಂತೋಷಪಟ್ಟರು. ಅದಕ್ಕೆ ಇದೆಲ್ಲನೂ ದೇವ್ರ ಸೇವಾ. ನೋಡಿ, ನಾನು ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ತುಂಬ ಹುಷಾರಾಗಿ ಬರಬೇಕು. ಮಳೆ ಸುರಿತಿದೆ, ಏನಾದರೂ ಪರವಾಗಿಲ್ಲ. ನೋಡಿ, ಹಿಂಗೇನೆ ನಾನು ಆದಷ್ಟು ವಿಡಿಯೋ ಮಾಡಿಕೊಂಡು ನೋಡಿ ನೋಡಿ ಪಾಪ ಈ ದುರ್ಗಾದೇವಿ ನನ್ನ ಕೈ ಹಿಡ್ಕೊಂಡು ಬರ್ತಾ ಇದ್ದಾಳೆ ಅಂದರೆ ಇದು ನನ್ನ ಕೃಷ್ಣ ಕಳಿಸಿರೋದು. ಮತ್ತು ಆಟೋದವರು ಅಷ್ಟೇ ಎಷ್ಟು ಪ್ರೀತಿಯಿಂದ ಕೃಷ್ಣನ ಬಗ್ಗೆ ಹೇಳ್ಕೊಂಡು ನಮ್ಮನ್ನು ಕರ್ಕೊಂಬಂದ್ರು. ನೋಡಿ, ಏ ಹಿಂಗೆ ನೀರು ಹರಿತಾ ಇದೆ, ಏನು ತೊಂದರೆ ಇಲ್ಲ, ಚಪ್ಪಲಿ ಹಾಕೊಂಡು ಬರಬಾರ್ದು, ಗೊತ್ತಾಯ್ತಾ? ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ. ನೋಡಿ, ಇಲ್ಲೊಂಚೂರು ಹಿಂಗೆ ಹೋದರೆ ನದಿ ಸಿಕ್ಬಿಡ್ತು. ಈಗ ನದಿನ ಮುಳುಗೋದು ಸಂಕಲ್ಪ ಎಲ್ಲನೂ ಕೂಡ ಮಾಡೋಣ ಬನ್ನಿ, ಹಾಗೆ ತೋರಿಸ್ತೀನಿ. ಶ್ರೀಕೃಷ್ಣಾಯ ನಮಃ. ತುಂಬ ಕಾಲು ಒತ್ತುತ್ತೆ ಕಲ್ಲು, ಆದರೂ ಹುಷಾರಾಗಿ ಬನ್ನಿ, ಚಪ್ಪಲಿ ಹಾಕ್ಕೊಂಡು ಬರಬೇಡಿ. ನಿಮ್ಮ ಆರೋಗ್ಯ ಗೊತ್ತಾಯ್ತಾ, ಪ್ರತಿಯೊಂದು ಕೂಡ ಅದು ನೀವು ಮನಸ್ಸಲ್ಲಿ ಇಟ್ಕೊಂಡು ಹುಷಾರಾಗಿ ಬರಬೇಕು. ನೋಡಿ ಹೇಗೆ ನೀರು ಹರಿತಾ ಇದೆ, ಆದರೂ ಪರವಾಗಿಲ್ಲ, ನನ್ನ ಕೃಷ್ಣ ಇದ್ದಾನೆ, ಹುಷಾರಾಗೆ ಕರ್ಕೊಂಬರ್ತಾನೆ. ತುಂಬ ದೂರದಿಂದ ಆಸೆಯಿಂದ ಇಲ್ಲಿ ಸುವರ್ಣಮುಖಿಲಿ ವಾದಿರಾಜರು ಸ್ನಾನ ಮಾಡಿದ್ದು ಜಾಗ, ಮತ್ತು ಅದ್ರದ್ದು ಕೂಡ ಯಾಕೆ ಸುವರ್ಣಮುಖಿಲಿ ಸ್ನಾನ ಮಾಡಬೇಕು ಅಂತ ನಿನ್ನೆ ರಾತ್ರಿ ಹನ್ನೊಂದುವರೆಯಲ್ಲಿ ಇಬ್ಬರು ಆಚಾರ್ಯಿಂದ ನಾನು ವಿಡಿಯೋ ಮಾಡಿದ್ದೀನಿ. ಅವರು ಆಚಾರು ಅನಂತೇಶ್ವರ ದೇವರಿದಾರಲ್ಲ ಉಡುಪಿಲಿ, ಅವ್ರು ಪೂಜೆ ಮಾಡೋರು ಹೇಳಿರೋದು ನನಗೆ, ಗೊತ್ತಾಯ್ತಾ. ನಾನು ಅದನ್ನು ವಿಡಿಯೋ ಹಾಕ್ತೀನಿ, ಎಲ್ಲರೂ ಪೂರ್ಣ ವಿಡಿಯೋ ನೋಡಬೇಕು. ನೋಡಿ ಹೀಗೆಲ್ಲನೂ ನೋಡಿ ಹೆಂಗಿದೆ ಗಾಢಾಂಧಕಾರ. ಗಾಢಾಂಧಕಾರದಲ್ಲಿ ಕೃಷ್ಣ ನಾನು ಬರ್ತಾ ಇದ್ದೀನಿ ಕಣೋ, ನೀನು ನನ್ನ ಕೈ ಹಿಡಿದು ಕಾಪಾಡಪ್ಪ. ನೋಡಿ ನಮ್ಮ ನನ್ನ ಪಾಪ ನಿಮ್ಮ ಪಾಪ ಎಲ್ಲನೂ ಕೂಡ ಸುಟ್ಟು ಭಸ್ಮ ಆಗೋಯ್ತು. ನೋಡಿ ಅಲ್ಲಿ ಗಿಡ ಹಿಡ್ಕೊಂಡು ಸ್ನಾನ ಮಾಡಬೇಕು, ಏನು ಚಿಂತೆ ಇಲ್ಲ, ಕೃಷ್ಣ ಇದ್ದಾನೆ, ಅವನಿದ್ದಾನೆ ಅಂದಮೇಲೆ ನಿಮಗೆ ಯಾವುದೇ ರೀತಿ ಏನೂ ತೊಂದರೆ ಆಗಲ್ಲ. ಗೋವಿಂದ, ಇಲ್ಲಿಂದ ಸ್ವಲ್ಪ ಬನ್ನಿ, ನಿಮಗೋಸ್ಕರ ಆದರೂ ನಾನು ಮಾಡ್ತೀನಿ. ಹಿಂಗೆ ಇದೇ ಇರುತ್ತೆ ನೋಡಿ ರೋಡು, ಹಿಂಗೆ ನೋಡಿ ಇದೇ ಥರನೇ, ಏನು ಚಿಂತೆ ಮಾಡಬೇಡಿ. ಎಲ್ಲರೂ ಭಕ್ತಿಯಿಂದ ಸುವರ್ಣಮುಖಿಗೆ ಸ್ನಾನ ಮಾ ಸ್ನಾನ ಮಾಡೋದಕ್ಕೆ ಮುಂಚೆ ಕೃಷ್ಣನ ದರ್ಶನ ಮಾಡ್ಕೊಂಡು ಇಲ್ಲಿಗೆ ಬನ್ನಿ. ಹರೇ ಶ್ರೀನಿವಾಸ. ನೋಡಿ ನೋಡಿ ಇವಾಗ ಎರಡು ಆಟೋ ಮಾಡ್ಕೊಂಡು ನಾವು ಬಂದಿದ್ದೀವಿ. ಆಟೋದವ್ರನ್ನು ಕೂಡ ನಾನು ಪರಿಚಯ ಮಾಡಿಸ್ತೀನಿ. ಫಸ್ಟ್ ಸುವರ್ಣಮುಖಿ ನದಿಗೆ ಸ್ನಾನ ಮಾಡಿ ಭಕ್ತಿಯಿಂದ ನಮಸ್ಕಾರ ಮಾಡಿ, ಗೊತ್ತಾಯ್ತಾ? ನನ್ನ ಪಾಪ ಎಲ್ಲನೂ ಕೂಡ ಪರಿಹಾರ ಆಗಲಿ ಕೃಷ್ಣ ಅಂತ ಕೇಳ್ಕೊಂಡು, ಮಳೆ ಸುರಿತಿದ್ರು ಪರವಾಗಿಲ್ಲ, ಗೊತ್ತಾಯ್ತಾ? ಪುಷ್ಪಕ ವೃಷ್ಟಿನ ದೇವಾನ್ ದೇವತೆಗಳು ಸುರಿಸ್ತಾ ಇದ್ದಾರೆ. ಯಾರು ಇಲ್ಲಿ ನದಿಲಿ ಸ್ನಾನ ಮಾಡ್ತಾರೋ ಅವ್ರಿಗೆ ನಾನು ಪುಣ್ಯ ಕೊಡ್ತೀನಿ ಅಂತ ಅಂದ್ಬಿಟ್ಟು ನೋಡಿ ಹೆಂಗ್ ಹೆಂಗೆ ಸ್ನಾನ ಮಾಡಬೇಕು ನೋಡಿ. ಇಲ್ಲಿ ದೊಡ್ಡ ಮರ ನಮಗೋಸ್ಕರ ಇಲ್ಲಿ ಬಗ್ಗಿದೆ, ನೀರೊಳಗೆ ಬಗ್ಗಿದೆ. ಈ ಮರನ ಒಂದು ಕೊಂಬೆಗಳು ಹಿಡ್ಕೊಂಡು ನೋಡಿ ಇಲ್ಲಿ ದಾರ ಕಟ್ಟಿದ್ದಾರೆ, ಇಲ್ಲಿ ಹಿಡ್ಕೊಂಡು ಸ್ನಾನ ಮಾಡಬೇಕು. ಈಗ ನಾನು ಸ್ನಾನ ಮಾಡ್ತೀನಿ, ಮೈ ತೊಳ್ಕೊಳ್ತೀನಿ, ಗೊತ್ತಾಯ್ತಾ? ನೋಡಿ ಎಲ್ಲರೂ ಮಾಡ್ತಾ ಇದ್ದಾರೆ. ಇವಾಗ ನಾನು ವಿಡಿಯೋನ ಸ್ಟಾಪ್ ಮಾಡಿ ನಾನು ಇವಾಗ ಮೈ ತೊಳ್ಕೊಳ್ತೀನಿ. ನೀವು ಕೂಡ ಈ ಸುವರ್ಣಮುಖಿಲಿ ನದಿಲಿ ಸ್ನಾನ ಮಾಡಬೇಕು. ಮಾಡ್ತೀರಾ ಅಲ್ವಾ? ಹರೇ ಶ್ರೀನಿವಾಸ. ಮೂರ್ನಾಲ್ಕು ನಿಮಿಷ. ಹರೇ ಶ್ರೀನಿವಾಸ. ಇವಾಗ ನೋಡಿ ನಿಮ್ಮೆಲ್ಲರ ಪರವಾಗಿ ನೋಡಿ ಇಷ್ಟು ಹತ್ರ ನಾನು ಮೊಬೈಲ್ ತಗೊಂಡ್ ಬಂದೀನಿ, ಮಳೆ ಸುರಿತಾ ಇದೆ, ಆದ್ರೂ ಪರವಾಗಿಲ್ಲ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಇಷ್ಟ ಹತ್ರ ತಗೊಂಬಂದು ಎಲ್ಲರೂ ತಲೆಯಲ್ಲಿ ಮುಳುಗಿ ನೋಡಿ, ಎಲ್ಲ ಮುಳುಗ್ತಾ ಇದಾರೆ. ಒಂದ್ಸತಿ ಮುಳುಗಿ ಎಲ್ಲಾರು ನೋಡಿ, ನಿಮ್ಮ ಪಾಪ ಎಲ್ಲನೂ ಕೂಡ ಇಲ್ಲಿ ಕೇಳಿಸುತ್ತೆ. ಮತ್ತೆ ಇದು ಗಟ್ಟಿಗೆ ದಾರ ಹಿಡ್ಕೊಂಡು ಮುಳುಗ್ಬೇಕು. ಇಲ್ಲಿ ದೊಡ್ಡ ಹೊಂಡ ಇದೆ, ಏನಾದ್ರೂ ಪರವಾಗಿಲ್ಲ, ನನ್ನ ಕೃಷ್ಣ ಇದ್ದಾನೆ, ಅವ್ನು ಕಾಪಾಡ್ತಾನೆ. ಇವಾಗ ಎಲ್ಲರೂ ಮುಳುಗಿದ್ರಲ್ವಾ, ಕೃಷ್ಣ ಸ್ಮರಣೆ ಮಾಡ್ಕೊಂಡು ಎಲ್ಲರೂ ಮುಳುಗಿ. ಇವಾಗ ನಾನು ಕೂಡ ಮುಳುಗ್ತೀನಿ. ಖಂಡಿತವಾಗ್ಲೂ ನಿಮ್ಮ ಪಾಪ ಎಲ್ಲಾನು ಪಟ್ ಪಟ್ ಅಂತ ಶಬ್ದದಿಂದ ಕೇಳಿಸ್ತಾ ಇವಾಗ ನಾನ್ ಮುಳುಗ್ತೀನಿ, ನನ್ಗೂ ಕೇಳಿಸುತ್ತೆ. ಹರೇ ಶ್ರೀನಿವಾಸ. ಆಮೇಲೆ ಮುಂದೆ ಆಟೋದವ್ರದ್ದು ಕೂಡ ನಾನು ಪಾಪ ವಿಡಿಯೋ ಮಾಡ್ತೀನಿ. ಎಷ್ಟು ಚೆನ್ನಾಗಿ ನಮ್ಮನ್ನು ಕರ್ಕೊಂಬಂದ್ರೆ ಗೊತ್ತಾ? ಕೃಷ್ಣನ ಹತ್ರ ನಾನು ಹೋಗಿ ಕೇಳ್ಕೊಂಡೆ, ಕೃಷ್ಣ ಒಳ್ಳೆಯವ್ರು ಸಿಕ್ಲಿಪ್ಪ ಅಂತ. ಆದರೆ ತುಂಬ ಚೆನ್ನಾಗೆ ಪಾಪ ತುಂಬ ಕಡಿಮೆ ರೇಟಲ್ಲಿ ಇಬ್ಬರು ಆಟೋದವ್ರು ಕರ್ಕೊಂಬಂದಿದ್ದೀನಿ. ಮೊದಲಿಗೆ ಆಟೋದವ್ರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಯಾಕೆ ಗೊತ್ತಾ, ನನ್ನ ಕೃಷ್ಣ ಇವರಲ್ಲಿ ನಿಂತು ಎಷ್ಟು ಚೆನ್ನಾಗಿ ಒಳ್ಳೆ ಮಾತಾಡಿಕೊಂಡು ಕರ್ಕೊಂಬಂದಿದ್ದಾನೆ. ಅದಕ್ಕೆ ಇವ್ ಇವ್ರಿಗೆ ಫೋನ್ ನಂಬರೆಲ್ಲ ನಾನು ಕೊನೆಗೆ ಕೊಡ್ತೀನಿ, ಗೊತ್ತಾಯ್ತಾ? ಇನ್ನೊಮ್ಮೆ ಮುಳುಗ್ಬಿಡಿ. ಹರೇ ಶ್ರೀನಿವಾಸ. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ನೋಡಿ ಈ ಮರದ ಕೊಂಬೆ ಇಟ್ಕೊಂಡು ನಾನು ಮುಳುಗ್ಬೇಕು, ಗೊತ್ತಾಯ್ತಾ? ನೀವು ಮುಳುಗಿದ್ದೀರ ಅಲ್ವಾ? ಇವಾಗ ನಾನು ಮುಳುಗ್ತೀನಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಕೃಷ್ಣನ ದಯೆಯಿಂದ ಆ ನೋಡಿ ಎಲ್ಲಾರನ್ನು ಬಂದು ಮುಳುಗ್ತಾ ಇದ್ರೆ, ಆದ್ರೆ ಕೈಯಲ್ಲಿ ಗುರಿ ಇಟ್ಕೊಂಡಿರ್ಬೇಕು ನೋಡಿ, ಗಟ್ಟೆನೆ ದಾರ ಇಟ್ಕೊಂಡು ಇಳಿಬೇಕು. ಇಲ್ಲೆಲ್ಲಾನು ನೋಡಿ ಸ್ವಲ್ಪ ಪಿಚ ಪಿಚ ಅಂತ ಇದೆ, ಆದ್ರೂ ಏನು ಒಂಚೂರು ಅಸಹ್ಯ ಪಡ್ಕೊಳ್ಳದೆ ಭಕ್ತಿಯಿಂದ ನಮಸ್ಕಾರ ಮಾಡಬೇಕು. ಇವಾಗ ಎಲ್ಲರೂ ಕೊನೆಯ ಸತಿ, ನೀವು ಪ್ರತಿ ಸತಿನೂ ಕೂಡ ಯಾವಾಗ ಕೃಷ್ಣ ಅಂಗಾರಕ ಚತುರ್ದಶಿ ಬರುತ್ತೆ ಅವತ್ತು ಬಂದು ಹಿಂದಿನ ದಿವಸನೇ ಸ್ಟೇ ಮಾಡಿ ನೀವು ಇಲ್ಲಿ ಸ್ನಾನ ಮಾಡಬೇಕು. ಭಕ್ತಿಯಿಂದ ನಮಸ್ಕಾರ ಮಾಡಿ ಸುವರ್ಣ ಮುಖ ಸುವರ್ಣಮುಖಿ ನದಿಗೆ, ಗೊತ್ತೈತೆ, ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ನಿಮ್ಮೆಲ್ಲರ ಪರವಾಗಿ ನಾನು ಸುವರ್ಣಮುಖಿ ನದಿಲಿ ಮುಳುಗಿದ್ದೀನಿ. ಶಬ್ದ ತುಂಬಾ ಚೆನ್ನಾಗಿ ಕೇಳಿಸಿದೆ. ನೀವು ನಿಮ್ಮ ಸ್ಮರಣೆಗಳು ಮಾಡಿಕೊಂಡು ನಾನು ಮಾಡಿದ್ದೀನಿ, ನಿಮಗೂ ಕೂಡ ಪಾಪ ಪರಿಹಾರ ಆಗಿದೆ. ಮತ್ತೆ ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಮ ಕೈ ಸೇರಿದ ತಕ್ಷಣ ಸುವರ್ಣಮುಖಿ ನದಿಲಿ ನನ್ನ ಜೊತೆ ಬರಬೇಕು. ಎಲ್ಲರಿಗೂ ಒಳ್ಳೇದಾಗ್ಲಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಇವಾಗ ಸುವರ್ಣಮುಖಿ ನದಿಲಿ ಸ್ನಾನ ಮಾಡಿ ನಿಮ್ಮ ಪಾಪಗಳೆಲ್ಲನೂ ಕೂಡ ಹೋಗಿದೆ. ಮತ್ತೆ ಇವಾಗ ಕಾಲಿಟ್ಟರೆ ಜಾರುತ್ತೆ, ತುಂಬ ಕಡಿದಾದ ಪ್ರದೇಶ. ಜಾಗೃತ ಜಾಗೃತ, ಸಾರಿ ಸಾರಿ ಹೇಳ್ತಾ ಇದ್ದೀನಿ. ನಾ ಹೇಳ್ದೆ ಅಂದ್ಬಿಟ್ಟು ಮೇಡಮ್ನವರು ಹೇಳಿದ್ರು ನಾನು ಬಂದೆ ಹಿಂಗಾಗೋಯ್ತು ಅಂತ ಯಾರೂ ಅನ್ಬಾರ್ದು. ಏ ಯಾರು ಏನೇ ಹೇಳಿದ್ರು ಕೂಡ ನಿಮ್ಮ ಹುಷಾರಲ್ಲಿ ನೀವಿರಬೇಕು. ನೋಡಿ, ಕಾಲಿಟ್ಟರೆ ಸೊಯ್ ಅಂತ ಜಾರ್ಕೊಂಡು ಹೊಟ್ಟೋಗುತ್ತೆ. ತುಂಬ ಹುಷಾರಾಗಿ ಗಟ್ಟಿಯಾಗಿ ಕಾಲೂರಿ, ಕಲ್ಲೆಲ್ಲ ಚುಚ್ಚುತ್ತೆ, ಆದರೂ ಪರವಾಗಿಲ್ಲ, ಸ್ವಲ್ಪ ತಡ್ಕೊಂಡು ಕೃಷ್ಣ ಸ್ಮರಣೆ ಮಾಡಿಕೊಂಡು ಬರಬೇಕು ನೋಡಿ. ಯಾಕೆಂದರೆ ಮಳೆ ನೀರು ಬಂದಿರುತ್ತೆ, ಇಲ್ಲಿ ಮಣ್ಣಿರುತ್ತೆ, ಅದು ಒಂಥರ ಜೇಡಿ ಮಣ್ಣು ಥರ, ಪಾಚಿ ಪಾಚಿ ಎಲ್ಲ ಒಂಥರ ಜಾರುತ್ತೆ ಜೇಡಿ ಮಣ್ಣು, ಗೊತ್ತಾಯ್ತಾ? ಅದರಿಂದ ಕಾಲು ಜಾರುತ್ತೆ. ಹುಷಾರಾಗಿ ಕಲ್ಲು ಮೇಲೆ ಕಾಲು ಇಟ್ಕೊಂಡು ಗಟ್ಟಿಯಾಗಿ, ಅದು ಮೈ ಒದ್ದೆ ಬಟ್ಟೆ ಬೇರೆ, ನೀವು ಏನಂತಾರೆ ಆಟೋದಲ್ಲಿ ಕೂತ್ಕೊಂಡು ನೀವು ನೀವು ಎಲ್ಲಿ ಇಳ್ಕೊಂಡಿರ್ತೀರ ಅಲ್ಲಿ ಹೋಗಿ ನೀವು ಬಟ್ಟೆ ಹಾಕೋಬೋದು. ಇಲ್ಲೆಲ್ಲ ಬಟ್ಟೆ ಗಿಟ್ಟೆ ಹಾಕೊಳ್ಳೋಕ್ಕೆ ಇದೆಲ್ಲನೂ ಕೂಡ ಇಲ್ಲಿ ಪಾಪ ಅನುಕೂಲ ಇಲ್ಲ. ಇಲ್ಲಿ ನೋಡಿ ವಾದಿರಾಜರು ಸ್ನಾನ ಮಾಡಿರೋದು ನಮಗೋಸ್ಕರ ಎಷ್ಟು ಚೆನ್ನಾಗೆ ಗೊತ್ತಾಯ್ತಾ. ಇಲ್ಲಿಗೆ ಬನ್ನಿ, ಇಲ್ಲಿ ಬಂದು ಸ್ನಾನ ಮಾಡಿದ್ರೆ ನಿಮ್ಮ ಪಾಪ ಪರಿಹಾರ ಆಗುತ್ತೆ ಅಂತ ಪಾಪ ಅವ್ರು ಹೇಳಿದ್ದಾರೆ. ಆಚಾರ್ಯರು ಕೂಡ ನಾನು ಸುವರ್ಣಮುಖಿ ನದಿ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ನೋಡಿ, ಒಂದೊಂದು ಕಲ್ಲೂ ನೋಡಿ ಹೇ ಹೇಗಿದೆ ಗೊತ್ತಾ, ಅಷ್ಟು ಜಾರುತ್ತೆ. ಆದರೂ ಹುಷಾರಾಗೆ ಬರಬೇಕು. ನೋಡಿ, ಎಲ್ಲರೂ ಬರ್ತಾ ಇದ್ದಾರೆ. ಹ್ಞೂ ನಾನು ಯಾಕೆ ಇದನ್ನು ಕಡಿದಾದ ಪ್ರದೇಶನ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ತುಂಬ ಹುಷಾರು. ನೋಡಿ, ನೀರೆಲ್ಲ ಹರಿತಾ ಇರುತ್ತೆ, ನೀರು ಹರಿತಾ ಇರುತ್ತೆ, ಮೇಲ್ಗಡೆ ಮಳೆ ಸುರಿತಿದೆ, ನಾವು ಬೇರೆ ಒದ್ದೆ ಬಟ್ಟೆಲಿ ಬರೋದು ತುಂಬ ಕಷ್ಟ. ಆರೋಗ್ಯ ನೋಡಿಕೊಂಡು, ನಿಮ್ಮ ವಯಸ್ಸು ನೋಡಿಕೊಂಡು, ಏಕೆಂದರೆ ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಕಾಲೂರಿ ಬರ್ತಾ ಇದ್ದೀನಿ ಅಂದರೆ ಎಷ್ಟು ಕಾಲ್ಗೆಲ್ಲ ನನಗೆ ಎಷ್ಟು ಕಲ್ಲು ಚುಚ್ಕೊಳ್ತಾ ಇದೆ ಗೊತ್ತಾ. ಆದರೂ ಪರವಾಗಿಲ್ಲ, ನಾನು ಯಾಕೆ ಗೋವಿಂದ ಗೋವಿಂದ ಅಪ್ಪ, ಯಾವ ರೀತಿ ಒಂದು ದೊಡ್ಡ ಕಲ್ಲು ಒತ್ತು ಬಿಡ್ತು ಗೊತ್ತಾ. ತುಂಬ ಕಷ್ಟ ಬರೋದು. ಆದರೆ ಒಂದು ಸತಿ ತೋರಿಸ್ತೀನಿ ನೋಡಿ. ನೋಡಿ ಎಲ್ಲರೂ ಬರ್ತಾ ಇದ್ದಾರೆ. ನೋಡಿ ಎಷ್ಟು ಗಾಢ ಅಂಧಕಾರ ಪ್ರದೇಶ ಕಾಡಲ್ಲಿ. ಇಲ್ಲಿ ಎಲ್ಲೋ ಗಣೇಶನ ದೇವಸ್ಥಾನ ಇದೆ ಅಂತೆ, ನೋಡೋಣ ಬನ್ನಿ ಎಲ್ಲಿದೆ ಗಣೇಶ. ನೋಡಿ ಈಗ ಎಲ್ಲರೂ ಬರ್ತಾ ಇದ್ದಾರೆ, ಗೊತ್ತಾಯ್ತಾ. ನಾವು ಅಲ್ಲೇ ಬಂದ್ವಿ, ಇನ್ನೇನು ಸ್ವಲ್ಪ ಹೊತ್ತಾದರೆ ಆಟೋ ಹತ್ರ ಬರ್ತೀವಿ, ಗೊತ್ತಾಯ್ತಾ. ಹೋಗೋಣ ಬನ್ನಿ. ಹರೇ ಶ್ರೀನಿವಾಸ. ಅಬ್ಬಾ, ಅಂತೂ ಕೃಷ್ಣನ ದಯೆಯಿಂದ ನಾವು ಗೋವಿಂದ. ಅಯ್ಯಪ್ಪ, ಇಲ್ಲಂತೂ ಬರೋದು ಭಾರಿ ಕಷ್ಟ. ಯಾಕೆಂದರೆ ಬೆಟ್ಟದಿಂದ ಕಲ್ಲೆಲ್ಲ ಹೊರಗೆ ಬಂದಿದೆ ನೋಡಿ. ಕಾಲಿಟ್ಟರೆ ಕಾಲಿಟ್ಟರೆ ಅಯ್ಯೋ ತುಂಬ ಕಷ್ಟ ಆಗತ್ತೆ. ಆದರೂ ಕೃಷ್ಣ ಇದ್ದಾನೆ. ನಿಜವಾಗ್ಲೂ ಹೇಳ್ತೀನಿ, ನೀವು ಕೃಷ್ಣನ ದರ್ಶನ ಮಾಡಿಕೊಂಡು ಸುವರ್ಣಮುಖಿಗೆ ನದಿಗೆ ಸ್ನಾನಕ್ಕೆ ಬನ್ನಿ. ಎಲ್ಲ ರೀತಿ ಗೋವಿಂದ ಗೋವಿಂದ.
ಕಾಲು ಅಪ್ಪ ಅಯ್ಯೋ ತಡೆಯೋಕ್ಕಾಗಲ್ಲ. ನಾನು ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಒಂದು ಕೈಲಿ ಬ್ಯಾಗ್ ಇಟ್ಕೊಂಡು ನಾನು ನಿಮಗೆ ಕಡಿದಾದ ಪ್ರದೇಶ ತೋರಿಸ್ತಾ ಇದ್ದೀನಿ ಅಂದರೆ ಅದು ಕೃಷ್ಣನ ದಯೆ ಬಿಟ್ಟು ಬೇರೆ ಇನ್ನೇನಿಲ್ಲ. ಎಷ್ಟು ಕಾಲು ಹೆಂಗಾಗಿದೆ ಗೊತ್ತಾ? ಆದ್ರೂ ಕೂಡ ಅಲ್ಲಿ ಗಣೇಶನ ಗುಡಿ ಇದೆಯಂತೆ, ನೋಡೋಣ ಬನ್ನಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ನಾನು ಹೇಳಿದ್ನಲ್ಲ ನಿಮಗೆ, ನಾನು ಕೃಷ್ಣನ ದರ್ಶನ ಮಾಡಿಕೊಂಡು ನೀವಲ್ಲಿ ನಿಂತ್ಕೊಳ್ಳಿ. ಕೃಷ್ಣ ಏನು ಮಾಡ್ತಾನೆ ಗೊತ್ತಾ? ನೋಡಿ ಇವರಿಬ್ಬರು ನೋಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಹೇಳ್ತೀನಿ, ಕೃಷ್ಣ ಇವರಲ್ಲಿ ನಿಂತು ನಮಗೆ ಎಷ್ಟು ಚೆನ್ನಾಗಿ ಆಟೋದಲ್ಲಿ ಅವನ ಮಹಿಮೆಗಳೆಲ್ಲ ಹೇಳ್ಕೊಂಡು, ಮೇಡಮ್ನವರೇ ಯಾರಾದರೂ ಬರಲಿ ನಾವು ಕರ್ಕೊಂಬರ್ತೀವಿ ಅಂತ ಹೇಳಿದ್ದಾರೆ. ನಿಮ್ಮ ಹೆಸರೇನು?
ಕಿಶೋರ್ ಅಂತ.
ಕಿಶೋರ್ ಅಂತ. ಅಣ್ಣ ನಿಮ್ಮ ಹೆಸರು?
ಅನಿಲ್ ಅನಿಲ್ ಅಂತ.
ಅನಿಲ್ ಅಂತ. ನೋಡಿದ್ರ, ಎರಡೂ ಕೃಷ್ಣನ ಹೆಸರೇನೆ. ಅದರಿಂದ ಇವ್ರದ್ದು ಫೋನ್ ನಂಬರು ಇವ್ರು ಹೇಳ್ತಾರೆ, ನೀವು ಅದನ್ನು ಒಂದು ಕಡೆ ನೋಟ್ ಮಾಡಿ. ಯಾವಾಗ ಕೃಷ್ಣ ಅಂಗಾರಕ ಚತುರ್ದಶಿ ಬರುತ್ತೆ, ಹಿಂದಿನ ದಿವಸ ಉಡುಪಿಗೆ ಬಂದು ಇವ್ರಿಗೆ ಫೋನ್ ಮಾಡಿದ್ರೆ ಇವರು ಕಣ್ ಖಂಡಿತ ಕರ್ಕೊಂಡು ಬರ್ತಾರೆ. ತುಂಬ ಚೆನ್ನಾಗಿ ಕರ್ಕೊಂಬರ್ತಾರೆ. ನೀವು ನೋಡಿದ್ದೀರಾ ಆಟೋದವರು ಸ್ವಲ್ಪ ಕೆಲವರು ಕಿರಿಕ್ ಮಾಡ್ತಾರೆ, ಆದರೆ ಖಂಡಿತ ಈ ಕಿರಿಕ್ ಅನ್ನೋ ಪದನೇ ಇಲ್ಲ. ಯಾಕೆ ಅಂದರೆ ಇವರಿಬ್ಬರು ಅಷ್ಟು ಚೆನ್ನಾಗೇ ಕೃಷ್ಣನ ಮಹಿಮೆ ಕೇಳ್ಕೊಂಡು ಅಚ್ಚ ಕನ್ನಡದಲ್ಲಿ ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆಯಲ್ಲಿ ಮಾತಾಡ್ಕೊಂಡು ಬರ್ತಾರೆ. ನನಗಂತೂ ತುಂಬ ಸಂತೋಷ ಆಯಿತು. ನಿಮಗೂ ಕೂಡ ಒಳ್ಳೆ ಆಟೋದವರು ನಾನು ಪರಿಚಯ ಮಾಡಿಸ್ತಾ ಇದ್ದೀನಿ. ಇಬ್ಬರು ನಂಬರ್ ಹೇಳ್ತೀರಾ? ನಿಧಾನ ಕೇಳಿ, ನಮ್ಮ ಕೃಷ್ಣನ ಭಕ್ತರು ಬರ್ಕೊಳ್ತಾರೆ.
Eight nine seven zero five three six three double eight.
Eight nine seven zero five three six three double eight. Kishore ಅಂತಲ್ವಾ?
ಅಲ್ಲ, ಅನಿಲ್.
ಅನಿಲ್ ಅಂತ. ನಿಮ್ಮದು?
Nine double zero
Nine double zero eight zero double one zero four three.
eight zero double one zero four three.
ಈಗ ಎಲ್ಲರಿಗೂ ಕೂಡ ಆಟೋದವರಲ್ಲ, ಆಟೋದವ್ರು ಮುಖ್ಯಸ್ಥರು. ಯಾಕೆಂದರೆ ಅವರು ನದಿ ಹತ್ರ ಕರ್ಕೊಂಡು ಹೋಗಿದ್ರೆ ಬೇರೆ ಕಡೆ ಕರ್ಕೊಂಡು ಹೋಗೋದುಂಟು. ಅದರಿಂದ ಫಸ್ಟ್ ಇವರಿಬ್ಬರಿಗೆ ನೀವು ಭಕ್ತಿಯಿಂದ ಮೊದಲಿಗೆ ನಮಸ್ಕಾರ ಮಾಡಿ, ಆಮೇಲೆ ಆಟೋದಲ್ಲಿ ಕೂತ್ಕೊಳ್ಳೋಕ್ಕಿಂತ ಮುಂಚೆ ಇವ್ರಿಗೆ ನಮಸ್ಕಾರ ಮಾಡಿ. ಯಾಕೆ ಗೊತ್ತಾ, ಇವ್ರು ಚೆನ್ನಾಗಿದ್ರೆ ನಾವು ಸುರಕ್ಷಿತವಾಗಿರ್ತೀವಿ, ಸರಿನಾ? ಎಲ್ರಿಗೂ ಒಳ್ಳೇದಾಗಲಿ. ಹರೇ ಶ್ರೀನಿವಾಸ ಅಣ್ಣಂದ್ರ ನಮಸ್ಕಾರ. ಆಯ್ತು ನೋಡಿ, ಇಲ್ಲೊಂದು ಗಣೇಶ ದೇವಸ್ಥಾನ ಇದೆ, ಶಿವಳ್ಳಿ ಶಿಮ್ರ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಅಂತ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ ಒಳಗಡೆ ನೋಡೋಣ ಬನ್ನಿ. ಹರೇ ಶ್ರೀನಿವಾಸ. ನೋಡಿ, ಗಣೇಶನ ದೇವಸ್ಥಾನ ನೋಡಿಕೊಂಡು ಹಿಂದ್ಗಡೆ ಬಾಗಿಲಿಂದ ಬಂದರೆ ನೋಡಿ ಸುವರ್ಣಮುಖಿ ನದಿ ಹರಿತಾ ಇದೆ. ಎಷ್ಟು ಫೋರ್ಸ್ ಗೊತ್ತಾ! ಇದು ಒದ್ದೆ ಕೈ ಇರೋದ್ರಿಂದ ಝೂಮ್ ಮಾಡೋಣ ಅಂದ್ರೆ ಆಗ್ತಾ ಇಲ್ಲ. ತುಂಬ ಜೋರಾಗಿ ಹರಿತಾ ಇದೆ ಮತ್ತು ತುಂಬ ಡೆಪ್ತ್ ಇದೆ. ಅದಕ್ಕೆ ಎಲ್ಲರೂ ಹಗ್ಗ ಹಿಡ್ಕೊಂಡು ಸ್ನಾನ ಮಾಡಬೇಕು. ನೋಡಿ ಹೆಂಗೆ ಗಾಢಾಂಧಕಾರ, ಇವಾಗ ಸ್ವಲ್ಪ ಬೆಳಕಾಯಿತು. ಎಲ್ಲರೂ ಇವಾಗ ಆಟೋದಲ್ಲಿ ಹೋಗಿ ನಾವು ಮತ್ತೆ ಇನ್ನೊಂದ್ಸತಿ ಕೃಷ್ಣ ನೋಡೋಣವಾ. ಹರೇ ಶ್ರೀನಿವಾಸ, ಎಲ್ರಿಗೂ ಒಳ್ಳೇದಾಗಲಿ. ಬಂದ ತಕ್ಷಣ ತುಳಸಿಗೆ ನೀವು ನಮಸ್ಕಾರ ಮಾಡಿಲ್ವಲ್ಲ, ತುಳಸಿ ನಮಸ್ಕಾರ ಮಾಡಬೇಕು. ನಮ್ಮ ತುಳಸಿ ಕಲ್ಯಾಣಿ ನಮೋ ವಿಷ್ಣು ಪ್ರಿಯ ಶುಭೆ ನಮೋ ಮೋಕ್ಷ ಪ್ರದೇ ದೇವಿ ನಮ ಸಂಪತ್ ಪ್ರದಾಯಿನಿ. ತುಳಸಿ ನಮಸ್ಕಾರ ಮಾಡಿಕೊಂಡು ಗೊತ್ತಾಯ್ತಾ. ಆಮೇಲೆ ನೋಡಿ ಇಲ್ಲಿ ಹೂವು ಯಾರು ಹೆಂಗೋ ಇಟ್ಬಿಟ್ಟಿದ್ದಾರೆ. ನಾವು ತುಳಸಿ ಮೇಲಿಟ್ಟರೆ ನೋಡಿ, ತುಳಸಿ ಮೇಲೆ ಇಟ್ಟರೆ ಕೃಷ್ಣನಿಗೆ ಪ್ರೀತಿ ಆಗತ್ತೆ. ಇವಾಗ ಗಣೇಶ ನೋಡ್ಕೊಂಬರೋಣ. ಹರೇ ಶ್ರೀನಿವಾಸ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ರ ಜಂಬೂಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಎಲ್ಲರೂ ಭಕ್ತಿಯಿಂದ ಸಿದ್ಧಿವಿನಾಯಕನಿಗೆ ನಮಸ್ಕಾರ ಮಾಡಿ. ನೀವೇನೇ ಅಂದ್ಕೊಂಡಿದ್ದೀರೋ ಎಲ್ಲನೂ ಕೂಡ ನಿಮಗೆ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಇವಾಗ ಇಲ್ಲಿ ಗಣೇಶನ ಪೂಜೆ ಮಾಡೋರನ್ನ ನಾನು ಪರಿಚಯ ಮಾಡಿಸ್ತೀನಿ. ಅವರು ಹೇಳ್ತಾರೆ, ಹೇಳಿ ಆಚಾರ್ಯ.
ಈ ಗಣೇಶ ನಾವು ಸಣ್ಣದಿಂದ ನೋಡುವಾಗ ನಮ್ಮದು ಗ್ರಾಮ ಗ್ರಾಮ ದೇವಸ್ಥಾನದಲ್ಲಿ ಒಂದೇ ಪೀಠದಲ್ಲಿ ಜೋಡಿ ಗಣಪತಿ ಇತ್ತು.
ಹಾಂ ಹಾಂ
ಇದು ಇಲ್ಲಿ ಸಿಕ್ಕಿದ್ದು ಅಂತೇಳಿ ಇಲ್ಲಿ ತೀರ್ಥಸ್ನಾನ ಜಾಗ ಇದೆ. ಆ್ಯಕ್ಚುಲಿ ವಾದಿರಾಜ ಸ್ವಾಮಿಗಳು ತೀರ್ಥ ಪ್ರಬಂಧದಲ್ಲಿ ಬರೆದು ಹಾಕಿದ್ದಾರೆ ಅಂತೇಳಿ. ಇದು ಯಾರಿಗಾದ್ರೆ ನಾವು ಇದು ದೋಣಿ ಆಡಿಸುವಾಗ ಸಿಕ್ಕಿ ಮೇಲೆ ಬಂದು
ಓ, ದೋಣಿ ನಡೆಸ್ಬೇಕಾದ್ರೆ ಸುವರ್ಣಮುಖಿ ನದಿಲಿ ಸಿಕ್ಕಿರೋದು ಗಣೇಶ. ಹಾಂ,
ಅದನ್ನು ಅವ್ರ ತಂದೆ ಯಾರ ಮೊದಲು ಪೂಜೆ ನಮ್ಮ ಯಾರು ಮಾಡ್ತಾಯಿದ್ರು ನನಗೂ ಗೊತ್ತಿಲ್ಲ, ಅವ್ರಿಗೆ ಕೊಟ್ಟರಂತೆ ಅವ್ರು ತಗೊಂಡೋಗಿ ಅಲ್ಲಿ ದೇವಸ್ಥಾನದಲ್ಲಿ ಹಾಕಿದ್ದು. ಅಲ್ಲಿ ಬ್ರಹ್ಮ ಜೀರ್ಣೋದ್ಧಾರ ಮಾಡಿ ಬ್ರಹ್ಮಕಲಶ ದಿವಸಕ್ಕೆ ನಿಂತೋಯ್ತು ಸುಮಾರು ಸಲ. ಕಡೆಗೆ ಪುನಃ ಪ್ರಶ್ನೆ ಇಟ್ಟು ನೋಡುವಾಗ ಅದನ್ನು ಇಲ್ಲೇ ತಗೊಂಡೋಗಿ ನೀವು ಪ್ರತಿಷ್ಠೆ ಮಾಡಿದ್ರೆ ಪ್ರಾರ್ಥನೆ ಮಾಡಿದರೆ ಆಗ್ತದೆ. ಹೇಗೆ ಹೀಗೆ ಗುಡ್ಡವೇ ಇದ್ದದ್ದು ರೋಡಿಂದ ಎಲ್ಲ ಮಾಡಿಕೊಂಡು ಬಂದು ಇಲ್ಲಿ ಆದದ್ದು.
ಹಾಂ, ನೋಡಿದ್ರ? ನೀವು ಈ ಸಿದ್ಧ ಸಿದ್ಧಿ ವಿನಾಯಕನನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ನೀವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗುತ್ತೆ. ನಮಸ್ಕಾರ ಆಚಾರ್ಯ. ಹಾಂ, ವಾದಿರಾಜರು ಪೂ ಪ್ರತಿಷ್ಠಾಪನೆ ಮಾಡಿರೋದು.
ಪ್ರತಿಷ್ಠಾಪನೆ ವಾದಿರಾಜರಲ್ಲ, ಅದು ನಂತರ ಆದದ್ದು.
ಹಾಂ ಹಾಂ ಹಾಂ, ಆಗಲಿ ಆಗಲಿ ಆಗಲಿ.
ಈಗ ಅದೇ ನಲ್ವತ್ತು ನಲವತ್ತೈದು ವರ್ಷ ಆಗ್ತಾ ಉಂಟು ಅಷ್ಟೇ.
ಹರೇ ಶ್ರೀನಿವಾಸ. ಇಲ್ಲಿ ನೋಡಿ, ಈ ಸುವರ್ಣಮುಖಿ ನದಿದು ಒಂಚೂರು ಕೊಟ್ಟಿದ್ದಾರೆ, ನಾನು ಓದ್ತೀನಿ, ನಿಮಗೆ ಕಾಣಿಸಲ್ಲ, ನಾನು ಓದ್ತೀನಿ. ಶ್ರೀ ಕೃಷ್ಣ ಅಂಗಾರಕ ಚತುರ್ದಶಿ ಕ್ಷೇತ್ರವು ದಕ್ಷಿಣದ ಪ್ರತಿಷ್ಠಿತ ಸಪ್ತ ತೀರ್ಥ ಕ್ಷೇತ್ರಗಳೊಂದಾದ ಉಡುಪಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ ತೀರ್ಥಕ್ಷೇತ್ರವಾಗಿದೆ. ಸುವರ್ಣ ನದಿ ತೀರದ ಶಿಮ್ರಾ ಶ್ರೀ ಕೃಷ್ಣ ಅಂಗಾರ ಚತುರ್ದಶಿ ಸ್ನಾನಘಟ್ಟದಲ್ಲಿ ಸುವರ್ಣ ನದಿ ತೀರ್ಥ ಸ್ನಾನವನ್ನು ದೇಶದ ಎಲ್ಲ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿರುವ ಪರಮಶ್ರೇಷ್ಠರಾದ ಶ್ರೀ ವಾದಿರಾಜ ತೀರ್ಥರು ತಮ್ಮ ತೀರ್ಥ ಪ್ರಬಂಧದಲ್ಲಿ ಈ ರೀತಿ ವರ್ಣಿಸಿರುವರು. ಕೃಷ್ಣ ಪಕ್ಷದ ಚತುರ್ದಶಿಯು ಮಂಗಳವಾರದಂದು ಬಂದ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ಗಂಗಾ ಸಾನ್ನಿಧ್ಯವಿರುವುದಾಗಿಯೂ, ಈ ದಿನ ಇಲ್ಲಿ ಸುವರ್ಣ ನದಿ ತೀರ್ಥ ಸ್ನಾನ ಮಾಡಿದರೆ ಪಾಪವು ಅರಳು ಹುರಿದಾಗೆ ಬರುವ ಚಿಟಿ ಚಿಟಿ ಶಬ್ದದೊಂದಿಗೆ ಸುಟ್ಟು ಹೋಗಿ ಪಾವನವಾಗುವರು ಎಂದು ನಿರೂಪಿಸಿದ್ದಾರೆ. ಈ ಶಬ್ದವು ಮುಳುಗು ಹಾಕಿದ ಪ್ರತಿ ಒಬ್ಬನಿಗೂ
ಆಯ್ತಾ ಸ್ನಾನಕ್ಕೆ? ಅದಕ್ಕೆ ಅಲ್ಲಿ ಹೋದ್ರೆ ದೊಡ್ಡಮ್ಮನ ಮಗನನ್ನು ಬಾ ಅಂತ ಹೇಳಿ ಭಕ್ತ ಇದ್ದವರು ಒಂದು ಮೇಲಾದ್ರಿಗೊಂದು ಗಟ್ಟಿ ಜನ ಬೇಕಲ್ಲ.
ಒಬ್ಬನಿಗೂ ಕೇಳಿಸುವುದು. ವರ್ಷಕ್ಕೊಮ್ಮೆಯೂ ವರ್ಷಕ್ಕೊಮ್ಮೆಯೂ ಎರಡು ಬಾರಿ ಬರುವ ಈ ದಿನದಂದು ಹಿಂದಿನಿಂದಲೂ ಅಷ್ಟಮಠದ ಯತಿಗಳು ತಮ್ಮ ಶಿಷ್ಯರುಗಳೊಂದಿಗೆ ಈ ಕ್ಷೇತ್ರಕ್ಕೆ ಬಂದು ತೀರ್ಥ ಸ್ನಾನ ಮಾಡುವ ಪರಂಪರೆಯನ್ನು ಬೆಳೆಸಿಕೊಂಡು ಬಂದಿರುತ್ತಾರೆ. ಈ ಕ್ಷೇತ್ರವು ವೇದಾಚಲ ಬೆಟ್ಟ, ಅಂದರೆ ಈಗಿನ ಮಣಿಪಾಲ್ ಎಂಡ್ ಪಾಯಿಂಟ್ ಬೆಟ್ಟ ಪಾದದ ಬಳಿ ಸುವರ್ಣ ನದಿ ಹರಿಯುವ ದೇವ ಯಕ್ಷ ಕಿನ್ನರ ಪ್ರಭಾವವಿರುವ ನಾಗಕುಲ ಕ್ಷೇತ್ರನಾದ ಕಾಳಿಂಗನು ಸ್ನಾನ ನೀರು ಕುಡಿಯುವ ಜಾಗವಾಗಿದ್ದು ಅಗೋಚರ ಶಕ್ತಿಯನ್ನು ಹೊಂದಿರುವ ಪಾವನ ಸ್ಥಳವಾಗಿರ್ತದೆ. ಕೇಳಿಸ್ಕೊಂಡ್ರಾ ಈ ಇದು ಸುವರ್ಣಮುಖಿ ನದಿದು ಕ್ಷೇತ್ರದ ಏನು ಮಹಿಮೆ ಅಂತ? ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಇನ್ನೊಮ್ಮೆ ವಿಘ್ನ ವಿನಾಯಕನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಇವಾಗ ಆಟೋದಲ್ಲಿ ಹೋಗೋಣ. ಮೊದಲಿಗೆ ನೀವು ಏನೇ ಒಂದು ಕೆಲಸ ಮಾಡೋದಕ್ಕಿಂತ ಮೊದಲು ನಮ್ಮ ಪಂಚಪರ್ಯಾಯ ಮಾಡಿರುವ ವಿಶ್ವೇಶ ತೀರ್ಥ ಶ್ರೀಪಾದಂಗಳವರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ನಮಸ್ಕಾರ ಮಾಡಿ ನೀವು ಕೆಲಸ ಮುಂದುವರ್ಸಿದ್ರೆ ಎಲ್ಲದರಲ್ಲೂ ಕೂಡ ಸಿದ್ಧಿಯಾಗತ್ತೆ. ತಪಸ್ವಾಧ್ಯಾಯ ಶುಶ್ರೂಷಾಂ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ಮುಂದೆ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ವಿಶ್ವೇಶ ತೀರ್ಥರ ಶ್ರೀಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಹರೇ ಶ್ರೀನಿವಾಸ.